ನಮ್ಮೂರ ಮಂದಾರ ಹೂವೇ.
Suresh Heblikar ಕನ್ನಡ ಚಿತ್ರರಂಗದ ಗಮನಾರ್ಹ ನಿರ್ಮಾಪಕ ನಿರ್ದೇಶಕರುಗಳಲ್ಲಿ ಒಬ್ಬರು. ಇವರು ಪ್ರತಿಭಾವಂತ ನಟ ಕೂಡ ಹೌದು. ಅವರು ಅನೇಕ ಗಮನಾರ್ಹ ಕನ್ನಡ ಚಿತ್ರಗಳನ್ನು ನಿರ್ಮಿಸಿದ್ದು, ಭಾವುಕ ಪ್ರಣಯ ಚಿತ್ರಣವುಳ್ಳ ಅಸಾಮಾನ್ಯ ಕಥಾಹಂದರಗಳು, ಮನೋವಿಕಾರ ಸಮಸ್ಯೆಗಳು ಮತ್ತು ವೈಜ್ಞಾನಿಕ ವಿಶ್ಲೇಷಣೆಗಳುಳ್ಳ ಕಥೆಗಳನ್ನು ಬೆಳ್ಳಿ ತೆರೆಯ ಮೇಲೆ ವಿಸ್ತೃತಗೊಳಿಸಿರುವುದು ಇವರ ವೈಶಿಷ್ಟ್ಯ. ಸಿನಿಮಾ ರಂಗಕ್ಕೆ ಕಂಕಣ ಚಿತ್ರದ ಮೂಲಕ ನಟರಾಗಿ ಕಾಲಿಟ್ಟರು ಸುರೇಶ್. ಖಂಡವಿದೆಕೋ ಮಾಂಸವಿದೆಕೋ, ಆಲೆಮನೆ, ಅಪರಿಚಿತ, ಕಾಡಿನ ಬೆಂಕಿ, ತಾಯಿ ಸಾಹೇಬ, ಬಣ್ಣದ ಗೆಜ್ಜೆ, ನನ್ನ ಪ್ರೀತಿಯ ಹುಡುಗಿ, ಮೈಲಾರಿ, ಸಂಜು ವೆಡ್ಸ್ ಗೀತಾ, ತ್ರಿಕೋನ, ಗುರು ಶಿಷ್ಯರು ಮುಂತಾದವು ಇವರ ನಟನೆಯ ಪ್ರಮುಖ ಚಿತ್ರಗಳು.
ಈನಾಡಾದ ಈತನ ಚಂದ.
ಅಂತರಾಳ, ಆಗಂತುಕ, ಕಾಡಿನ ಬೆಂಕಿ, ಪ್ರಥಮ ಉಷಾಕಿರಣ, ಚಮತ್ಕಾರ, ಆಘಾತ ಇವರ ನಿರ್ದೇಶನದ ಚಿತ್ರಗಳು. ಆಘಾತ ಚಿತ್ರಕ್ಕೆ ರಾಜ್ಯ ಪ್ರಶಸ್ತಿ, ಕಾಡಿನ ಬೆಂಕಿ ಚಿತ್ರಕ್ಕೆ ಅತ್ಯುತ್ತಮ ಪ್ರಾದೇಶಿಕ ನಿರ್ದೇಶಕ ಪ್ರಶಸ್ತಿ, ಪ್ರಥಮ ಉಷಾಕಿರಣ ಚಿತ್ರಕ್ಕೆ ಫಿಲ್ಮ್ಫೇರ್ ಪ್ರಶಸ್ತಿ ಗೌರವ ಸಂದಿದೆ. Suresh Heblikar ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ EcoWatch ಎಂಬ ಹೆಸರಿನ ಸಂಸ್ಥೆ ಸ್ಥಾಪಿಸಿದ್ದು, ಅದರ ಮೂಲಕ ಪರಿಸರ ಸಂರಕ್ಷಣೆ, sustainability ಮುಂತಾದ ಕ್ಷೇತ್ರಗಳಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುತ್ತಿದ್ದಾರೆ. ಇವರು ಪರಿಸರ ಕುರಿತು Ecology of the Western Ghats, Energy nineteen eighty four, Smoking Tuna ಮುಂತಾದ ಸಾಕ್ಷ್ಯಚಿತ್ರಗಳನ್ನು ಮಾಡಿದ್ದಾರೆ. ಇವರ ಶೆಪರ್ಡ್ಸ್ ಆನ್ the move ಸಾಕ್ಷ್ಯಚಿತ್ರಕ್ಕೆ ಪ್ರತಿಷ್ಠಿತ ಓ ಸೀರೀಸ್ ಪ್ರಶಸ್ತಿ ಗೌರವ ದೊರೆತಿದೆ. ಇವರ ಪುತ್ರ ಅಕ್ಷಯ್ ಹೆಬ್ಳೀಕರ್ ಪರಿಸರ ಸಂರಕ್ಷಣೆಯ ಕಾರ್ಯದಲ್ಲಿ ಸಕ್ರಿಯರಾಗಿದ್ದಾರೆ. Maadhyama Aneka ಪ್ರಸ್ತುತಪಡಿಸುವ Web Sambhashane ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದಲ್ಲಿ ನಟ, ನಿರ್ದೇಶಕ, ನಿರ್ಮಾಪಕ, ಪರಿಸರವಾದಿ Suresh Heblikar ಅವರು ತಮ್ಮ ಅಗಾಧ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.